ಕಳೆದ ಡಿಸೆಂಬರ್ನಲ್ಲಿ ಸಚಿವ ಸಂಪುಟ ಸಭೆಯಲ್ಲಿ ಒಂದು ತೀರ್ಮಾನ ಆಗಿತ್ತು. ಯಾವ್ಯಾವ ನಿಗಮದ ಹಣ ಯಾವ್ಯಾವ ಬ್ಯಾಂಕಿನ ಅಕೌಂಟ್ಗಳಲ್ಲಿ ಇದಾವೆ ಅನ್ನೋದನ್ನು ಪತ್ತೆ ಹಚ್ಚಿ ಅದನ್ನೊಂದು ಸ್ಟ್ರೀಮ್ ಲೈನ್ ಮಾಡೋದಕ್ಕೆ ಸಂಪುಟ ಉಪಸಮಿತಿ ರಚಿಸಬೇಕು ಅಂತ ಉಪಸಮಿತಿ ರಚಿಸಬೇಕು ಅನ್ನೋ ತೀರ್ಮಾನ ಆಗಿತ್ತು. ಅದರಲ್ಲಿ ಯಾರ್ಯಾರು ಇರಬೇಕು ಅನ್ನುವ ನಿರ್ಧಾರ ಮಾಡುವ ಅಧಿಕಾರವನ್ನು ಮುಖ್ಯಮಂತ್ರಿಗಳಿಗೆ ಕೊಡಲಾಗಿತ್ತು, ಸಿದ್ದರಾಮಯ್ಯನವರು ಕೊಡಲಾಗಿತ್ತು. ಅದು ಯಾಕೋ ಏನೋ ಸಚಿವ ಸಂಪುಟದ ಆ ನಿರ್ಣಯ, ಆ ತೀರ್ಮಾನ ಜಾರಿಗೆ ಬರಲೇ ಇಲ್ಲ. ಕೆಲವು ಅಧಿಕಾರಿಗಳು ಅದು ಆಗದಂತೆ ನೋಡಿಕೊಂಡ್ರು ಅನ್ನೋ ಮಾಹಿತಿ ಇದೆ. ಅದು ಇರಲಿ, ಅಕಸ್ಮಾತ್ ಡಿಸೆಂಬರ್ನಲ್ಲಿ ತೆಗೆದುಕೊಳ್ಳಲಾಗಿದ್ದ ಸಚಿವ ಸಂಪುಟದ ಆ ನಿರ್ಧಾರ ಜಾರಿಗೆ ಬಂದಿದ್ರೆ ವಾಲ್ಮೀಕಿ ಹಗರಣ ಆಗಲೇ ಪತ್ತೆಯಾಗ್ತಿತ್ತು, ಇಷ್ಟು ದೊಡ್ಡ ವಿಷಯ ಆಗ್ತಿರ್ಲಿಲ್ಲ. ಈಗ ವಾಲ್ಮೀಕಿ ಎಸ್ ಟಿ ಅಭಿವೃದ್ಧಿ ನಿಗಮದ ದುಡ್ಡು ಕಂಡ ಕಂಡವರ ಪಾಲಾಗಿ, ಹಗರಣ ಆಗಿ, ಒಬ್ಬ ಸಚಿವರ ರಾಜೀನಾಮೆ ಆಗಿ, ಅವರು ಇಡಿಯಿಂದ ಅರೆಸ್ಟ್ ಆಗೋ ತನಕ ಬಂದಿದೆ. ಈ ರೀತಿಯಾಗಿ ಬೇರೆ ನಿಗಮಗಳಲ್ಲಿ ಆಗಬಾರದು ಅನ್ನುವ ಕಾರಣಕ್ಕೆ ಒಂದು ಡ್ರಾಸ್ಟಿಕ್ ನಿರ್ಧಾರವನ್ನ ಮುಖ್ಯಮಂತ್ರಿಗಳು ತೆಗೆದುಕೊಂಡಿದ್ದಾರೆ. ಅವರೇ ಅದನ್ನ ಹೇಳಿದ್ದಾರೆ ಕೂಡ. ಎಲ್ಲ ನಿಗಮಗಳ ದುಡ್ಡು ವಾಪಸ್, ನಿಗಮ ಮಂಡಳಿಗಳಿಗೆ ಬಿಡುಗಡೆಯಾಗಿರುವ ದುಡ್ಡು ವಾಪಸ್ ಬರಬೇಕು ಹಣಕಾಸು ಇಲಾಖೆಗೆ. ಇನ್ನು ಮುಂದೆ ನಿಗಮ ಮಂಡಳಿಗಳ ಕೆಲಸ ಮಾಡುವ ರೀತಿ ಬದಲಾಗತ್ತೆ. ಮುಂಚೆ ಬಜೆಟ್ನಲ್ಲಿ ಘೋಷಣೆ ಆಗ್ತಾ ಇತ್ತು, ಇಂತಿಂಥ ನಿಗಮಕ್ಕೆ ಇಷ್ಟಿಷ್ಟು ದುಡ್ಡು ಅಂತ. ಹಣಕಾಸು ಇಲಾಖೆ ಅಷ್ಟು ದುಡ್ಡನ್ನು ನಿಗಮಕ್ಕೆ ಕೊಟ್ಟು ಬಿಡ್ತಿತ್ತು. ಆಯಾ ನಿಗಮಗಳು ಫಲಾನುಭವಿಗಳ ಪಟ್ಟಿ ಮಾಡಿ ಫಲಾನುಭವಿಗಳಿಗೆ ದುಡ್ಡು ಹಾಕ್ತಾ ಇದ್ರು, ಬೇರೆ ಬೇರೆ ಕೆಲಸ ಮಾಡಿಸ್ತಾ ಇದ್ರು, ನಿಗಮಗಳು ಮಾಡಿಸ್ತಾ ಇದ್ವು ಆ ಕೆಲಸವನ್ನ. ಅಂದ್ರೆ ನಿಗಮದ ಅಧ್ಯಕ್ಷರು, ಎಂ ಡಿಗಳು, ಅವರ ನಿರ್ಧಾರದ ಶಕ್ತಿ ದೊಡ್ಡದಿತ್ತು. ಇನ್ನು ಮುಂದೆ ಹಂಗಿರೋದಿಲ್ಲ. ಈಗ ಎಲ್ಲ ನಿಗಮಗಳಲ್ಲಿ ಸೇರಿಸಿದ್ರೆ ಎರಡು ಸಾವಿರದ ಇನ್ನೂರ ಐವತ್ತು ಕೋಟಿ ರೂಪಾಯಿ ದುಡ್ಡಿದೆ, ಅದನ್ನು ಹಣಕಾಸು ಇಲಾಖೆ ವಾಪಸ್ ತಗೊಳುತ್ತೆ. ಇನ್ನು ಮುಂದೆ ನಿಗಮಗಳು ಕೇವಲ ಫಲಾನುಭವಿಗಳ ಪಟ್ಟಿಯನ್ನು ಕೊಡಬೇಕು ಹಣಕಾಸು ಇಲಾಖೆಗೆ, ಆಗಬೇಕಾದ ಕೆಲಸಗಳ ಪಟ್ಟಿ ಕೊಡಬೇಕು. ಅವುಗಳಿಗೆ ದುಡ್ಡು ನೇರವಾಗಿ ಹಣಕಾಸು ಇಲಾಖೆಯಿಂದಲೇ ಹೋಗುತ್ತೆ. ಹೊಸ ಮಾರ್ಗಸೂಚಿ ಇನ್ನು ಮೇಲೆ.
ಮುಂಚೆ ಬೇರೆ ಥರ ಇತ್ತು. ಬಜೆಟ್ನಲ್ಲಿ ಇಂತಿಂಥ ನಿಗಮಕ್ಕೆ ಇಷ್ಟಿಷ್ಟು ದುಡ್ಡು ಅಂತ ಘೋಷಣೆ ಮಾಡ್ತಾ ಇದ್ರು. ನಾಲ್ಕು ಇನ್ಸ್ಟಾಲ್ಮೆಂಟ್ಗಳಲ್ಲಿ, ನಾಲ್ಕು ಕಂತುಗಳಲ್ಲಿ ನಿಗಮಗಳಿಗೆ ಹಣ ಬಿಡುಗಡೆ ಆಗ್ತಿತ್ತು. ನಿಗಮದ ಅಧಿಕೃತ ಖಾತೆಗಳಿಗೆ ದುಡ್ಡು ಹೋಗ್ತಿತ್ತು. ತಮ್ಮ ನಿಗಮಕ್ಕೆ ಬಂದ ದುಡ್ಡಿನಲ್ಲಿ ಎಂ ಡಿಗಳು ಖರ್ಚು ಮಾಡ್ತಾ ಇದ್ರು, ಯೋಜನೆಗಳನ್ನ ಮಾಡ್ತಾ ಇದ್ರು, ಫಲಾನುಭವಿಗಳಿಗೆ ಕೊಡ್ತಾ ಇದ್ರು. ಆ ಅಧಿಕಾರ ಎಂ ಡಿಗಳಿಗಿತ್ತು. ಇನ್ನು ಮುಂದೆ ಹಂಗಿಲ್ಲ. ಯಾವುದಕ್ಕೆ ಎಷ್ಟು ಖರ್ಚು ಮಾಡಬೇಕು, ಯೋಜನೆ ಏನೇನು, ಎಲ್ಲವನ್ನೂ ಎಂ ಡಿ ಹಣಕಾಸು ಇಲಾಖೆಗೆ ಹೇಳಬೇಕು. ಹಣಕಾಸು ಇಲಾಖೆ ಚೆಕ್ ಮಾಡಿ ಅದನ್ನ ಡಿಸೈಡ್ ಮಾಡುತ್ತೆ. ಸಿದ್ದರಾಮಯ್ಯನವ್ರು ಏನು ಹೇಳಿದ್ರು ಕೇಳಿಸ್ಕೊಳ್ಳಿ.
ಅದಕ್ಕೆ ಈಗ ಎಲ್ಲ ನಿಗಮಗಳಿಗೆಲ್ಲ ದುಡ್ಡು ಕೊಟ್ಟಿದ್ದೀವಲ್ಲ, ವಾಪಸ್ ತಗೊಳ್ಳಿ, ಅವೆಲ್ಲ ಮಾನಿಟರ್ ಮಾಡಿ ಅಂತ ಹೇಳಿದ್ದೀನಿ ಫೈನಾನ್ಸ್ ಮಿನಿಸ್ಟರ್.
ಎಲ್ಲ ಟ್ರೆಜರಿಗೆ ತೊಗೊಂಡ್ಬಿಟ್ಟಿದ್ದಾರೆ, ಟ್ರೆಜರಿಗೆ ವಾಪಸ್ ತೊಗೊಂಡಿದ್ದಾರೆ.
ಎಲ್ಲ ಟ್ರೆಜರಿಗೆ ವಾಪಸ್ ತಗೊಳ್ಳಿ, ಮಾನಿಟರ್ ಮಾಡಿ. ಯಾವುದು ಇಲ್ಲ, ಅವ್ರ ಹತ್ರನೇ ಇದೆ. ನೂರ ಎರಡು ಕೋಟಿ ಇದೆ ಇನ್ನು. ಟ್ರೆಜರಿಗೆಲ್ಲ ತಗೋತೀವಿ ವಾಪಸ್ಸು, ಅವ್ರು ಕೇಳ್ದಾಗ ಕೊಡ್ತೀವಿ. ಅವರು ಎಲ್ಲ ಆಕ್ಷನ್ ಪ್ಲಾನ್ ಮಾಡಿ ಮಾಡಿ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಕೊಡ್ತೀವಿ. ಡ್ರಾಯಿಂಗ್ ಆಫೀಸರ್ಗೆ ಕೊಡ್ತೀವಿ. There all senior ministers, ಯಾಕೆ ನಾನೇ ಕೊಡಲಿ? ಕ್ಯಾಬಿನೆಟ್ನಲ್ಲಿ ಏನು ಹೇಳ್ತೀನಿ ಅಂತಂದರೆ, ಅಸೆಂಬ್ಲಿನಲ್ಲಿ ಸಮರ್ಪಕವಾಗಿ ಉತ್ತರ ಕೊಡಬೇಕು, ನೀವೆಲ್ಲ ಕೂತಿರಬೇಕು, ಏನು ಪ್ರಶ್ನೆ ಕೇಳ್ತಾರೆ ಅದಕ್ಕೆಲ್ಲ ಉತ್ತರ ಕೊಡಬೇಕು, ಯಾವುದೇ ರೀತಿ ಪ್ರಶ್ನೆ ಕೇಳಿದ್ರು ಕೂಡ ಉತ್ತರ ಕೊಡಬೇಕು ಅಂತ ಹೇಳಿ.
Job reservation bill sir.
ಕ್ಯಾಬಿನೆಟಲ್ಲಿ ಕ್ಯಾಬಿನೆಟಲ್ಲಿ ಚರ್ಚೆ
ಜಾಬ್ ರಿಸರ್ವೇಷನ್ ಬಗ್ಗೆ ಕೇಳ್ತಾ ಇದ್ದೀರಾ? ಅದು ಕೊನೆಯಲ್ಲಿ ಬಂದಿತ್ತು, ಅದಕ್ಕೆ ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಅದಕ್ಕೋಸ್ಕರ ಇನ್ನೊಂದು ಸಾರಿ ಚರ್ಚೆ ಮಾಡೋಣ ಅಂತ ಹೇಳಿದ್ದೀನಿ.
ಕ್ಯಾಬಿನೆಟಲ್ಲಿ ಚರ್ಚೆ ಮಾಡ್ತೀವಿ ಅಂತ ಹೇಳಿದೆ.
ಬೇಸಿಕಲಿ ನಿಗಮದ ಎಂ ಡಿಗಳಿಗಿದ್ದ ಅಧಿಕಾರಕ್ಕೆ ಕತ್ತರಿ ಇದು. ಈ ಸಿಸ್ಟಮ್ ಮೊದಲೇ ಇದ್ದಿದ್ರೆ ವಾಲ್ಮೀಕಿ ಎಸ್ ಟಿ ಅಭಿವೃದ್ಧಿ ನಿಗಮದ ವಸಂತನಗರದ ಬ್ರಾಂಚ್ನಲ್ಲಿ ಕೋಟಿಗಟ್ಟಲೆ ದುಡ್ಡಿರ್ತಿರ್ಲಿಲ್ಲ. ಅದನ್ನ ಅವರೊಂದು ಉಪಖಾತೆ ಮಾಡಿ ಎಂ ಜಿ ರೋಡ್ನ ಯೂನಿಯನ್ ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡೋ ಪ್ರಶ್ನೆನೇ ಬರ್ತಿರ್ಲಿಲ್ಲ. ಅದರ ಪೈಕಿ ತೊಂಬತ್ತೆರಡು ಕೋಟಿ ರೂಪಾಯಿ ಹಣಕಾಸು ಇಲಾಖೆ ಹುಜೂರ್ ಖಜಾನೆ ನಂಬರ್ ಟೂ ಇಂದ ಯಾಕೆ ಬಂತು ಅನ್ನೋದನ್ನು ಮುಖ್ಯಮಂತ್ರಿಗಳು ಹೇಳಬೇಕು. ಇರಲಿ, ಎಂ ಡಿ ಪದ್ಮನಾಭ ಏನೀಗ ಅರೆಸ್ಟ್ ಆಗಿ ಜೈಲಿನಲ್ಲಿದ್ದಾರಲ್ಲ, ಅವರಿಗೆ ಅದನ್ನು ಟ್ರಾನ್ಸ್ಫರ್ ಮಾಡೋದಕ್ಕೆ ಆಗ್ತಾನೆ ಇರಲಿಲ್ಲ ಈ ನಿಯಮ ಮೊದಲೇ ಇದ್ದಿದ್ರೆ. ಮುಂಚೆ ಇದ್ದದ್ದು ನಿಯಮ ಹಂಗೆ, ಇಂತಿಂಥ ನಿಗಮಕ್ಕೆ ಇಷ್ಟಿಷ್ಟು ದುಡ್ಡು ಅಂತ ಬಜೆಟ್ನಲ್ಲಿ ಅನೌನ್ಸ್ ಆಗ್ತಿತ್ತು. ನಾಲ್ಕು ಕಂತುಗಳಲ್ಲಿ ಸರ್ಕಾರ ನಿಗಮಕ್ಕೆ ದುಡ್ಡು ಕೊಟ್ಟು ಬಿಡ್ತಿತ್ತು. ಆ ನಂತರ ನಿಗಮ ಡಿಸೈಡ್ ಮಾಡೋದು, ಇದರ ಪೈಕಿ ಫಲಾನುಭವಿಗಳಿಗೆ ಇಷ್ಟು ಹೋಗಲಿ, ಇಂತಿಂಥ ಯೋಜನೆಗಳಿಗೆ ಇಷ್ಟ ಆಗಲಿ, ನಿಗಮದ ಖರ್ಚು ವೆಚ್ಚಗಳು ಹಿಂಗೆ ಅಂತ. ಇನ್ನು ಮುಂದೆ ಎಂ ಡಿಗಳಿಗೆ ಆ ಅಧಿಕಾರ ಇಲ್ಲ.
ಎಮ್ ಡಿಗಳು ಬಿಲ್ ಪ್ರಿಪೇರ್ ಮಾಡಬೇಕು, ಇದಕ್ಕೆಷ್ಟು ಖರ್ಚಾಗಿದೆ ಅಥವಾ ಇದಕ್ಕೆಷ್ಟು ಖರ್ಚು ಮಾಡ್ತಾ ಇದ್ದೀವಿ ಅಂತ. ಅದನ್ನು ಹಣಕಾಸು ಇಲಾಖೆ ಕೊಡಬೇಕು. ಹಣಕಾಸು ಇಲಾಖೆ ಅದನ್ನು ಪರಿಶೀಲನೆ ಮಾಡಿ ಡೈರೆಕ್ಟಾಗಿ ದುಡ್ಡು ಬಿಡುಗಡೆ ಮಾಡುತ್ತೆ. ನಿಗಮದ ಅಕೌಂಟಿಗೆ ಹೋಗಿ ನಿಗಮದ ಅಕೌಂಟ್ನಿಂದ ಬಿಲ್ ಪೇಮೆಂಟ್ ಆಗೋದಲ್ಲ. ಫಲಾನುಭವಿಗಳಿದ್ರೆ ನೇರವಾಗಿ ಫಲಾನುಭವಿಗಳಿಗೆ ಹಣಕಾಸು ಇಲಾಖೆಯಿಂದ ಹೋಗುತ್ತೆ. ಹೊಸ ಮಾರ್ಗಸೂಚಿ ಇದು. ಡಿಸೆಂಬರ್ನಲ್ಲಿ ಸಚಿವ ಸಂಪುಟ ತೆಗೆದುಕೊಂಡಿದ್ದ ನಿರ್ಣಯ ಅಕಸ್ಮಾತ್ ಜಾರಿಗೆ ಬಂದಿದ್ರೆ ಇದೊಂದು ಆಗ್ತಿರ್ಲಿಲ್ಲ ನೋಡಿ. ಇಷ್ಟು ಇಕ್ಕಟ್ಟಿಗೆ ಸಿದ್ದರಾಮಯ್ಯನವರಾಗಲಿ ಸರ್ಕಾರ ಆಗಲಿ ಸಿಲುಕುವ ಪರಿಸ್ಥಿತಿ ಬರ್ತಿರಲಿಲ್ಲ. ಪ್ರಶಾಂತ್ ನಾಥ್ ಮತ್ತೊಮ್ಮೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ, ಅದೇನ ದೇರ್ ಹೈಪ್ ಮಗರ್ ದುರುಸ್ನೆ ಎಂದಂಗೆ ಏನೋ ಗಾದೆ ಮಾತಿದೆ, ತಡ ಆಗಿ ಆದರೂ ಎಚ್ಚೆತ್ತುಕೊಂಡ್ರು ಅಂತ.
ದೇರ್ ಆಯ್ ದುರಸ್ತಾಯ್, better late than never.
ಹಾಂ, better late than never. Yes.
ಅದೇ ನೋಡಿ, ನಿಗಮ ಮಂಡಳಿಗಳು ಅಸ್ತಿತ್ವಕ್ಕೆ ಬಂದಾಗ ಮೊದಮೊದಲಿಗೆ ಹಣವನ್ನು ಈ ರೀತಿ ನಿಗಮಗಳಿಗೆ ಕೊಡ್ತಾ ಇರಲಿಲ್ಲ.
ಹ್ಞೂ ಇರಲಿಲ್ಲ. ಓಕೆ.
ಮೊದಲು ಮೊದಲಿಗೆ ಯಾಕೆ ಈ ನಿಗಮಗಳಿಗೆ ಹಣ ಕೊಡ್ತಕ್ಕಂಥ ವ್ಯವಸ್ಥೆ ಬಂತು?
ಹಾಂ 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 ಹ್ಞೂ
ಸರ್ಕಾರದ ಖಜಾನೆಯಿಂದ ದುಡ್ಡು ತರಲಿಕ್ಕೆ ಅಲೆದಾಡಿ ಅಲೆದಾಡಿ ಸುಸ್ತಾಗೋಕ್ಕಿಂತ ಫಲಾನುಭವಿಗಳನ್ನು ನೇರವಾಗಿ ಗುರುತಿಸಿ ಆಯಾ ಇಲಾಖೆಗಳು ಕೂಡ ಗುರುತಿಸ್ಲಿಕ್ಕೆ ಸಾಧ್ಯ ಆಗದೆ ಇರತಕ್ಕಂಥದ್ದು ಆ ಜಾತೀಯ ನಿಗಮಗಳು ಅದನ್ನು ಗುರುತಿಸಿ ಫಲಾನುಭವಿಗಳಿಗೆ ತಲುಪಿಸಲಿ ಅಂತಕ್ಕಂಥ ಸದುದ್ದೇಶದಿಂದಲೇ ಹಣವನ್ನು ನಿಗಮಗಳಿಗೆ ಕೊಡ್ತಕ್ಕಂಥ ಪದ್ಧತಿ ಜಾರಿಗೆ ಬಂತು.
ಓಕೆ. ಹ್ಞೂ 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 ಎಸ್.
ಈಗ ಅದನ್ನು ವಾಪಸ್ ತೆಗೆದುಕೊಳ್ಳಲಾಗ್ತಾ ಇದೆ. ಕಾರಣ ಏನು? ನೂರ ಎಂಬತ್ತೇಳು ಕೋಟಿಯಷ್ಟು ಹಣವನ್ನು ಈ ರೀತಿ ಇಲ್ಲೀಗಲಿ ವರ್ಗಾವಣೆ ಮಾಡುವಾಗ ಸಚಿವರು, ನಿಗಮದ ಅಧ್ಯಕ್ಷರು ಮತ್ತು ಎಮ್ ಡಿ ಎಲ್ಲರೂ ಅದರಲ್ಲಿ ಪರಸ್ಪರ ಶಾಮೀಲಾಗಿದ್ದಾರೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಾಣ್ತಾ ಇದೆ.
ಹ್ಞೂ ಹೌದು.
ಅಂದರೆ ಅರ್ಥ ಏನು ಅಜಿತ್? ವ್ಯವಸ್ಥೆಯಲ್ಲಿ ಆ ಬೇಲಿ ಅಂತಂತಾರಲ್ಲ,
ಹ್ಞೂ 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 ಹ್ಞೂ
ಆ ಬೇಲಿಗೆ ತನ್ನದೇ ಆಗಿರ್ತಕ್ಕಂಥ ಒಂದು ಜವಾಬ್ದಾರಿ ಇದೆ, ಸ್ಯಾಂಟಿಟಿ ಇದೆ.
ಎಸ್.
ಆ ಬೇಲಿಯೇ ಎದ್ದು ಹೊಲಮ ಇದ್ದರೆ, ಮೇ ಮೇಯ್ಲಿಕ್ಕೆ ಶುರು ಮಾಡಿದರೆ, ನೀವು ಹಿಂಗಾದರೂ ಅನ್ನಿ, ಹಂಗಾದರೂ ಮಾಡಿ, ಹಿಂಗಾದರೂ ಮಾಡಿ, ಆ ಹಣ ಲೂಪ್ ಲೂಟಿ ಹೊಡೆಯೋರು ಹೊಡೆದೇ ಹೊಡಿತಾರೆ.
ಹ್ಞೂ ಹೌದು ಹೌದು.
ಈಗ ಇವತ್ತು ಹಣಕಾಸು ಇಲಾಖೆಗೆ ಹಣ ಹೋಯ್ತು ಅಂತ ತಿಳ್ಕೊಳ್ಳಿ ವಾಪಸ್ಸು.
ಹ್ಞೂ ಹ್ಞೂ
ನೀವು ಸರಿಯಾದ ಫಲಾನುಭವಿಗಳನ್ನು ಗುರುತಿಸದೆ ಬೇಕಾಬಿಟ್ಟಿ ಅಕೌಂಟ್ ನಂಬರ್ಸ್ಗಳನ್ನು ಕೊಟ್ಟ ಉದಾಹರಣೆಗಳಿಲ್ವಾ?
ಕೊಟ್ಟರೆ ಅಂದರೆ ದುಡ್ಡು ಹೊಡೆಯೋರು ದುಡ್ಡು ಹೊಡೆಯೋದಕ್ಕೊಂದು ದಾರಿ ಕಂಡ್ಕೋತಾರೆ ಅಂತ.
ದಾರಿ ಕಂಡ್ಕಂಡೇ ಕೊಡ್ತಾರೆ. ನಿಯತ್ ಇದು ಪ್ರಶ್ನೆ ಏನು, ಚೆಕ್ ಆ್ಯಂಡ್ ಬ್ಯಾಲೆನ್ಸ್ನ ವ್ಯವಸ್ಥೆ ಏನು ಅಂತಕ್ಕಂಥದ್ದು.
ಎಸ್. ಹ್ಞೂ ಹ್ಞೂ ಹ್ಞೂ
ನೀವು ಈಗ ನಿಗಮಕ್ಕೆ ನೀವು ಎಮ್ ಡಿಗಳನ್ನು ನೇಮಿಸ್ತೀರಿ.
ಎಸ್.
ಯಾರನ್ನು ನೇಮಿಸ್ತೀರಿ ನಿಗಮಕ್ಕೆ ಎಮ್ ಡಿಗಳನ್ನು?
ಅದೇ ಸಚಿವರು ಹೋಗಿ ಎಮ್ ಡಿಗಳನ್ನು ನಿಗಮಕ್ಕೆ ನೇಮಿಸ್ತಕ್ಕಂಥ ವ್ಯವಸ್ಥೆ ತರ್ತೀರಿ.
ಹ್ಞೂ
ಚೆಕ್ ಆ್ಯಂಡ್ ಬ್ಯಾಲೆನ್ಸ್ ಅಂದರೆ ಹೇಗಿರುತ್ತೆ? ಸಚಿವರು ಹೇಳಿದ ಅಧಿಕಾರಿಗಳನ್ನು ಕೊಡೋದಲ್ಲ,
ಎಸ್ ಎಸ್
ಆಯಾ ನಿಗಮಗಳಿಗೆ ಒಬ್ಬ ಪ್ರಾಮಾಣಿಕ ಅಧಿಕಾರಿಯನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನೀವು ಜಾರಿಗೆ ತಂದರೆ ಅದು ಚೆಕ್ ಆ್ಯಂಡ್ ಬ್ಯಾಲೆನ್ಸ್ ಆಗುತ್ತೆ.
ಕರೆಕ್ಟ್. ಹ್ಞೂ
ರಾಜ ಯಾವತ್ತಿಗೂ ಉದಾರನಾಗಿರ್ಬೇಕು, ಕೊಡ್ರಿ ಅಂತ ಅನ್ಬೇಕು. ಮಂತ್ರಿ ಅದಕ್ಕೆ ಮೂಗುದಾರ ಹಾಕಬೇಕು. ಅನೇಕರು ಅಧಿಕಾರಿಗಳನ್ನು ಬೈತಾರೆ, ಏನ್ರಿ ಅವರು I A S ಅಧಿಕಾರಿಗಳು ರೆಡ್ ಟೇಪ್ ತರ್ತಾರೆ, ಬ್ಯೂರೋಕ್ರ ಬ್ಯೂರೋಕ್ರಸಿ ಇರೋದೇ ಅದಕ್ಕೆ.
ಹಾಂ
ನೀವು ಬರೀ ಉದಾರವಾದರೆ ಖಜಾನೆ ಖಾಲಿ ಆಗಿಬಿಡುತ್ತೆ. ರಾಜ ಮಂತ್ರಿ ಹೇಳಬೇಕು ಶಿಕ್ಷೆಯ ಪ್ರಮಾಣವನ್ನು ಜಾಸ್ತಿ ಮಾಡಿರಿ. ರಾಜ ಏನು ಹೇಳಬೇಕು? ಏ ಅಷ್ಟು ಶಿಕ್ಷೆ ಕೊಡೋದು ಬೇಡ್ರಿ, ಸ್ವಲ್ಪ ಶಿಕ್ಷೆ ಕಡಿಮೆ ಮಾಡಿ ಅಂತ.
ಎಸ್
ಇಲ್ಲೇನಾಗಿದೆ, ಇಡೀ ವಾಲ್ಮೀಕಿ ನಿಗಮದ ಹಗರಣದ ಒಟ್ಟಾರೆ ತಿರುಳು ಏನಂತಂದರೆ, ಎಮ್ ಡಿ ಅವ್ರಿಗೆ ಬೇಕಾದವ್ರನ್ನ ಹಾಕಿಸ್ಕೊಂಡ್ರು, ಕೆಳಗಡೆ ಅಧಿಕಾರಿಗಳು ಅವ್ರನ್ನ ಬೇಕಾದವ್ರನ್ನ ಹಾಕಿಸ್ಕೊಂಡ್ರು,
ಹ್ಞೂ ಎಸ್
ಎಲ್ಲಿಂದೆಲ್ಲಿಂದೋ ತಂದು ಡೆಪ್ಯುಟೇಷನ್ ಹಾಕಿಸ್ಕೊಂಡ್ರು.
ಹೌದು.
ಅಷ್ಟೊಂದು ದೊಡ್ಡ ಮೊತ್ತದ ಹಣ ಈಗ ಚಂದ್ರಶೇಖರ್ ಅವರಿಗೆ, ನಾನು ಹೇಳೋದು ತೀರ್ಕೊಂಡಿದ್ದಾರೆ ಪಾಪ, ಆದರೆ ಇದನ್ನು ವಿಸಲ್ ಬ್ಲೋವರ್ ಜೀವಂತ ಇದ್ದೇ ಮಾಡಿದರೆ,
ಹ್ಞೂ ನಿಜ ನಿಜ
ಇದನ್ನು ವಿಸಲ್ ಬ್ಲೋ ಮಾಡೋದನ್ನು ಜೀವಂತ ಇದ್ದರೆ ಮಾಡಿ ಇದ್ದೇ ಮಾಡಿದರೆ, ನೀವು ಸಚಿವರ ಮೌಖಿಕ ಆದೇಶದ ಮೇಲೆ ಅಷ್ಟೊಂದು ದೊಡ್ಡ ಮೊತ್ತದ ಹಣವನ್ನು ಯಾವ your your account officer ನೀವು ಯಾಕೆ ಹಾಕ್ಕೊಡ್ಬೇಕು?
correct. But ಅದರ ಜೊತೆಗೆ ನನಗೆ ಇನ್ನೊಂದು ಪ್ರಶ್ನೆ, ಒಂದು ವೇಳೆ ನಿಗಮದ ಹಣ ಖರ್ಚು ಮಾಡೋದ್ರಲ್ಲಿ ಇಷ್ಟು ಸ್ಟ್ರಿಕ್ಟಾಗಿ ರೂಲ್ಸು ರೆಗ್ಯುಲೇಷನ್ಸ್ ತಂದರೆ ಈ ನಿಗಮಗಳು ಇರೋದು ಯಾಕೆ? ಯಾರಿಗೆ ಮಂತ್ರಿಗಿರಿ ಸಿಗಲಿಲ್ವೋ ಅವ್ರನ್ನ ಏನೋ ಸಮಾಧಾನಕರ ಬಹುಮಾನ ಅನ್ನುವ ರೀತಿಯಲ್ಲಿ ಕೊಡೋದಕ್ಕೆ ಅಲ್ವಾ?
ಅದು ಹಾಗೆ ಪ್ರಶ್ನೆ ಬರುತ್ತೆ. ನೀವು ಮೇಲ್ ಜಗ್ಗಿದ್ರೆ ಕೆಳಗೆ ಕಡಿಮೆ, ಕೆಳಗೆ ಜಗ್ಗಿದ್ರೆ ಮೇಲ್ ಕಡಿಮೆ, ಅದು ಹಿಂಗೆ ಅದು ವ್ಯವಸ್ಥೆ. ನಾನು ಅದಕ್ಕೆ ಹೇಳಿದೆ, ಈ ನಿಯಮಗಳಿಂದ ಏನೂ ಆಗಲ್ಲ.
ಹ್ಞೂ
ಪ್ರಶ್ನೆ ಇರೋದು ನಿಯತ್ತಿರ್ತಕ್ಕಂಥ ಅಧಿಕಾರಿಗಳನ್ನು ರಾಜಕಾರಣಿಗಳು ತಯಾರಾಗ್ತಾರ ಅಂತಕ್ಕಂಥ.
ಎಸ್
ಆಯ್ತಪ್ಪ, ತಯಾರಾಗಲ್ಲ, ಆಗ ನೀವು ಚೆಕ್ ಆ್ಯಂಡ್ ಬ್ಯಾಲೆನ್ಸ್ ವ್ಯವಸ್ಥೆಯನ್ನಾದರೂ ತರ್ತೀರಾ?
ಹ್ಞೂ
ಈಗ ನಾವು ಅನೇಕ ಬಾರಿ ಅಂತೀವಲ್ಲ, ಮುಖ್ಯಮಂತ್ರಿಗಳಿಗೂ ಮುಖ್ಯ ಕಾರ್ಯದರ್ಶಿಗಳಿಗೂ ಸ್ವಲ್ಪ ತಿಕ್ಕಾಟ ನಡೆಯುತ್ತೆ, ನಡಿಬೇಕದು.
ನಡಿಬೇಕು, correct.
That is the check and balance ವ್ಯವಸ್ಥೆ.
ಹೌದೌದೌದೌದೌದು.
ಅನೇಕ ಈಗ ನಾವು ಸಂಘಟನೆಗಳಲ್ಲಿ ಸಂಸ್ಥೆಗಳಲ್ಲಿ ನೋಡಿ
ಚಾನಲ್ಗಳಲ್ಲಿ ಎಡಿಟರ್ಗೂ ಸಿ ಒಗೂ ಒಂದು ತಿಕ್ಕಟ ಇರುತ್ತೆ.
ಇರಬೇಕು,
ಎಸ್,
ಇದ್ದಾಗ ಅದೊಂದು ಚೆಕ್ ಆ್ಯಂಡ್ ಬ್ಯಾಲೆನ್ಸ್ನ ವ್ಯವಸ್ಥೆ ಇರುತ್ತೆ.
ಅಡ್ವರ್ಟೈಸ್ಮೆಂಟ್ ಜಾಸ್ತಿ ಹಾಕೋಣ ಅಂತ ಅವರು, ಕಂಟೆಂಟ್ ಜಾಸ್ತಿ ಹಾಕೋಣ ಅಂತ ನಾವು ಒಂದು ತಿಕ್ಕಾಟ ಇದ್ದೇ ಇರ್ತದೆ ಯಾವಾಗಲೂ.
ಹಾಂ,
ಅವ್ರವ್ರ ಜಾಗದಲ್ಲಿ ಅವ್ರವ್ರು ಕರೆಕ್ಟಾಗಿರ್ತಾರೆ.
ಅವ್ರವ್ರು ಕರೆಕ್ಟಾಗಿರ್ತಾರೆ. ನಿಯತ್ತು ಸಾಫಿದೆನಾ ಅಂತಕ್ಕಂಥದ್ದು ಪ್ರಶ್ನೆ.
ಎಸ್,
ವಾದ ಒಂದ್ಸಲ ಅವಂದು ಗೆಲ್ಬೋದು, ವಾದ ಒಂದ್ಸಲ ನಿಮ್ದು ಗೆಲ್ಬೋದು, ವಾದ ಇನ್ನೊಂದ್ಸಲ ಇನ್ನೊಬ್ರದ್ದು ಗೆಲ್ಬೋದು.
ಕರೆಕ್ಟ್.
That is not problematic. Problematic is ನಿಯತ್ತೇನು? ಈಗ ಹಣಕಾಸು ಇಲಾಖೆಯಿಂದಲೇ ಹಣಕಾಸು ಇಲಾಖೆಯಿಂದಲೇ ಅಜಿತ್ ನೇರವಾಗಿ ತೊಂಬತ್ತೆರಡು ಕೋಟಿ ರೂಪಾಯಿ ಹಣ ಎಮ್ ಜಿ ರೋಡ್ಗೆ ಟ್ರಾನ್ಸ್ಫರ್ ಆಗಿದೆ.
ಹ್ಞೂ ಹಾಂ, ಅದಕ್ಕೆ ಯಾರು ಉತ್ತರ ಕೊಡ್ತಾರೆ ಅಂತ.
ಅಂದರೆ ಅದರ ಅರ್ಥ ಏನು? ನೀವು ಮ್ಯಾಂಡೇಟ್ ಇಲ್ಲದ ಅಕೌಂಟ್ಗೆ ಹಣ ಹೇಗೆ ಹೋಯಿತು?
ಅದ್ರ ಬಗ್ಗೆ ಯಾರೂ ಮಾತಾಡಲ್ಲ.
ಈಗ ಅದರಲ್ಲಿ ಈಗ ಸಿದ್ದರಾಮಯ್ಯನವರಿದ್ದರು, ಇನ್ನೊಬ್ಬರು ಮಂತ್ರಿ ಇದ್ದರು, ಇನ್ನೊಬ್ಬರು ಮುಖ್ಯಮಂತ್ರಿ ಇದ್ದರು, ಕಾಲದಿಂದ ಕಾಲಕ್ಕೆ ಇದು ನಡೆ ನಡ್ಕೊಂಡೇ ಬಂದಿದೆ. ಈಗ ನಮಗೆ ಹೊರಗಡೆ ಬಂದಿದೆ ಅನ್ನುವ ಕಾರಣಕ್ಕೆ ನಾವು ಇಷ್ಟೆಲ್ಲ ಮಾತಾಡ್ತಾ ಇದ್ದೀವಿ.
Right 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 yes yes
ಇದು ನಡ್ಕೊಂಡೇ ಬಂದಿದೆ. ಹಾಗಾದರೆ ಈ ಪ್ರೆಸಿಡೆನ್ಸ್ಗೆ ನಿಯಮ ಏನು? ಫಲಾನುಭವಿಗಳು ಯಾರು? ಆ ಫಲಾನುಭವಿಗಳ ಆಧಾರ ಲಿಂಕ್ ಆಗಿದೆನಾ? ಅವ್ರು ಯಾರು? ಅವರು ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಇದ್ದಾರೋ ಇಲ್ವೋ? ನೀವಿಷ್ಟು ಡೇಟಾ ನಮ್ಮ ನಮ್ಮ ನನಗನ್ಸುತ್ತೆ ನಮ್ಮ ಸರ್ಕಾರದ ದೊಡ್ಡ ಸಮಸ್ಯೆ Ajit, we don't have data.
correct ಹ್ಞೂ
We don't have data. ಯಾರಿಗೆ ಹಣ ವರ್ಗಾವಣೆ ಆಗ್ತಾ ಇದೆ, ಆತ ಯಾರು, ಆತ ಇನ್ಕಮ್ ಟ್ಯಾಕ್ಸ್ ಪೇಯಿ ಹೌದು ಅಲ್ವೋ?
ಎಸ್
ಈ ನೀವು ಹಾಗೆ ಒಂದು ಸಲ ಒಂದು ಒಂದು ರಫ್ ಅಂದಾಜು ಮಾಡಿ. ಈ ಮೀಸಲಾತಿಗಳ ಲಾಭವನ್ನು ಪಡಿತಾ ಇರ್ತಾರಲ್ಲ, ಪೊಲಿಟಿಕಲಿ I am telling, ಅವ್ರು ಯಾರೂ ಇನ್ಕಮ್ ಟ್ಯಾಕ್ಸ್ ಪೇಯರ್ ಅಲ್ಲ, ಅವ್ರ ಹೆಂಡಂದ್ರೆ ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಇಲ್ಲ.
ಹ್ಞೂ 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 <laughs> ಕರೆಕ್ಟ್.
ಅಂದರೆ ನಾನು ನಾನು ಇಡೀ ವ್ಯವಸ್ಥೆಯ ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ.
ಎಸ್ ಹ್ಞೂ
ಇದು ಓಕೆ, ಒಂದು ಸಲ ಹಣ ಕೊಡ್ತಾರೆ, ಒಂದು ಸಲ ಹಣ.
let's see, ನೋಡೋಣ. ಇದು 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 ಇದೊಂದು ಪ್ರಯತ್ನ ಆಗಲಿ, ಭ್ರಷ್ಟಾಚಾರ ಕಡಿಮೆ ಆಗುತ್ತಾ? Let us see.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.